ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ವಿಶೇಷವಾದ ಒಂದು ವಿಡಿಯೋ ಅಂತ ಹೇಳ್ಬೋದು. ನಿಮಗೆ ಇವತ್ತು ಮಾಡ್ತಿರೋಂಥ ವಿಡಿಯೋ ಅಡಿಕೆ ಗಿಡದ ಒಂದು ವಿಡಿಯೋ ಸ್ನೇಹಿತರೆ. ಇದು ನಿಮಗೆ ಅರೌಂಡ್ 2ರಿಂದ 3 ಅಡಿ ಅಷ್ಟೇ ಹೈಟ್ ಇದೆ. ತುಂಬ ಚಿಕ್ಕ ಗಿಡ, ಬೇಗ ಫಸಲು ಬಂದಿರೋಂಥದ್ದು. ಇದು ಒಂದು ಚಿಕ್ಕ ಮಗು ನಿಂತ್ಕೊಂಡ್ರೂ ಕೂಡ ಕೈಗೆಟುಕುತ್ತೆ ಅಷ್ಟು ಒಂದು ಕೆಳಮಟ್ಟದಲ್ಲೇ ಒಂದು ಅಡಿಕೆ ಕಾಯಿ ಆಗಿರ್ಬೋದು, ಹಣ್ಣಾಗಿರೋದು ಬಿಟ್ಟಿರೋಂಥದ್ದು. ಹಾಗಾಗಿ ಇದು ಒಂದು ಹೊರಗಡೆ ಒಂದು ಕೃಷಿ ಇಲಾಖೆಗೆ ಹೋದಾಗ ಕೃಷಿ ಫಾರ್ಮಲ್ಲಿ ನಾವು ನೋಡಿದಂಥ ದೃಶ್ಯ ನೋಡಿ ತುಂಬ ಖುಷಿಯಾಯಿತು. ಏಕೆಂದರೆ ಈ ಒಂದು ಚಿಕ್ಕ ಗಿಡ ಇರೋದ್ರಿಂದ ಮೇಂಟೈನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಹೇಗೆ ಅಂದರೆ ನಿಮಗೆ ಅಡಿಕೆ ಬಿಡಿಸ್ಲಿಕ್ಕೂ ಕೈಗೆ ಎಟ್ಕುತ್ತೆ, ಲೇಬರ್ಗಳ ಒಂದು ಸಮಸ್ಯೆಗಳು ಇರಲ್ಲ. ಮತ್ತು ಏನೇ ಗಿಡಕ್ಕೆ ಒಂದು ಔಷಧಿ ಸಿಂಪಡಣೆ ಇರ್ಬೋದು, ಏನೇ ಮಾಡಬೇಕು ಅಂದರೂ ಹೈಟ್ ಕಮ್ಮಿ ಇರೋದ್ರಿಂದ ಗಿಡ ಫುಲ್ ಎಲ್ಲ ಕವರ್ ಆಗೋ ಥರ ನೀವು ಸಿಂಪಡಣೆ ಮಾಡ್ಕೋಬೋದು. ಹಾಗಾಗಿ ನೋಡಿ ಎಷ್ಟು ಚಿಕ್ಕ ಗಿಡ ಫಸಲು ಬಂದಿರೋಂಥದ್ದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆಲ್ಲ ಎಲ್ಪ್ ಆಗುತ್ತೆ. ಹಾಗಾಗಿ ನಿಮಗೇನಾದ್ರು ಈ ಒಂದು ವಿಡಿಯೋ ಇನ್ಫಾರ್ಮೇಷನ್ ಎಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಎಲ್ಲಿ ಸಿಗುತ್ತೆ ಗಿಡ, ನಿಮಗೇನಾದ್ರು ಬೇಕಾಗಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರೂ ಒಳ್ಳೆಯದಾಗಲಿ, ಸರ್ವಜನ ಸುಖಿನೋ ಭವಂತು. Thank you so much, take care, bye.